ಚಳಿಗಾಲದಲ್ಲಿ ಪಾದಗಳ ಹಾರೈಕೆ: ಬಿರುಕು ಬಿಟ್ಟ ಹಿಮ್ಮಡಿಗಳನ್ನು ತಪ್ಪಿಸಲು ಪರಿಹಾರಗಳು. ಚಳಿಗಾಲದ ಸಮಸ್ಯೆ. ಚಳಿಗಾಲದಲ್ಲಿ ಚರ್ಮದ ಸಮಸ್ಯೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಶೀತವು ನಮ್ಮ ಪಾದಗಳನ್ನು ಒಣಗಿಸುತ್ತದೆ. ಸರಿಯಾಗಿ ಪೋಷಣೆ ನೀಡದಿದ್ದರೆ ಹಿಮ್ಮಡಿಗಳು ಬಿರುಕು ಬಿಡುತ್ತವೆ, ರಕ್ತಸ್ರಾವವಾಗುತ್ತದೆ. ಈ ಸಮಸ್ಯೆ ಪರಿಹರಿಸಲು ಇಲ್ಲಿವೆ ಕೆಲ ಟಿಪ್ಸ್. ಚರ್ಮವನ್ನು ಸ್ಕ್ರಬ್ ಮಾಡಿ. ನಿಮ್ಮ ಪಾದಗಳನ್ನು ವಾರಕ್ಕೆ 2 ಬಾರಿ ಉಪ್ಪು ನಿಂಬೆಯೊಂದಿಗೆ ಬೆಚ್ಚಗಿನ ನೀರಿನಲ್ಲಿ 10 ನಿಮಿಷಗಳ ಕಾಲ ನೆನೆಸಿಡಿ. ಬಳಿಕ ಒಣ ಚರ್ಮವನ್ನು ನಿಧಾನವಾಗಿ ಸ್ಕ್ರಬ್ ಮಾಡಿ. ಪಾದದ ಕ್ರೀಮ್ ಬಳಸಿ. ನೀವು ಒಣ ಚರ್ಮವನ್ನು ಹೊಂದಿದ್ದರೆ ಸ್ಕ್ರಬ್ ಮಾಡಿದ ನಂತರ ಪಾದಗಳಿಗೆ ವಿಶೇಷ ಕ್ರೀಮ್ಗಳನ್ನು ಆರಿಸಿ. ಇವುಗಳು ಸಾಮಾನ್ಯ ಫೇಸ್ ಕ್ರೀಮ್ಗಳಿಗಿಂತ ದಪ್ಪವಾಗಿರುತ್ತದೆ. ಉತ್ತಮ ಫಲಿತಾಂಶಗಳಿಗಾಗಿ ಪ್ರತಿ ರಾತ್ರಿ ಮಲಗುವ ಮುನ್ನ ಪಾದದ ಕ್ರೀಮ್ ಅನ್ನು ಬಳಸಿ. ಎಣ್ಣೆ ಮಸಾಜ್. ಒಣ, ಬಿರುಕು ಬಿಟ್ಟ ಪಾದದ ಅಡಿಭಾಗಕ್ಕೆ ಮಾತ್ರವಲ್ಲದೆ ಪಾದಗಳ ಆಯಾಸವನ್ನು ದೂರವಾಗಿಸಲು, ಪಾದಗಳನ್ನು ಸಡಿಲಗೊಳಿಸಲು ಮಸಾಜ್ ಕೂಡ ಉತ್ತಮ. ತೆಂಗಿನೆಣ್ಣೆ, ಬಾದಾಮಿ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ಮಸಾಜ್ ಮಾಡಬಹುದು. ಇದು ರಕ್ತ ಪರಿಚಲನೆಗೆ ಸುಧಾರಿಸುತ್ತದೆ. ರಾತ್ರಿಯ ಉಪಾಯಗಳು. ಮಲಗುವ ಮುನ್ನ ಪಾದಗಳ ಮೇಲೆ ದಪ್ಪನಾದ ಮಾಯಿಶ್ಚರೈಸರ್ ಅಥವಾ ಪೆಟ್ರೋಲಿಯಂ ಜೆಲ್ಲಿಯನ್ನು ಹಚ್ಚಿರಿ. ರಾತ್ರಿಯಿಡೀ ತೇವಾಂಶವನ್ನು ಲಾಕ್ ಮಾಡಲು ಉತ್ತಮವಾದ ಸಾಕ್ಸ್ಗಳನ್ನು ಧರಿಸಿ. ಇದು ಪಾದಗಳು ಮಾಯಿಶ್ಚರೈಸರ್ ಅನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಹೀರಿಕೊಳ್ಳಲು ನೆರವಾಗುತ್ತದೆ. ಸಾಕಷ್ಟು ನೀರು ಕುಡಿಯಿರಿ. ನೀವು ದಿನವಿಡೀ ಸಾಕಷ್ಟು ಪ್ರಮಾಣದ ನೀರು ಸೇವಿಸಿ. ಚರ್ಮದ ಸ್ಥಿತಿಸ್ಥಾಪಕತ್ವವನ್ನು ಕಾಪಾಡಿಕೊಳ್ಳುವಲ್ಲಿ, ಶುಷ್ಕತೆ ತಡೆಗಟ್ಟುವಲ್ಲಿ ಸರಿಯಾದ ಜಲಸಂಚಯನವು ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಇದು ಮೃದು ಮತ್ತು ಆರೋಗ್ಯಕರ ಪಾದಗಳಿಗೆ ಅಡಿಪಾಯವನ್ನು ಹಾಕುತ್ತದೆ. ಸರಿಯಾದ ಸಾಕ್ಸ್ ಅನ್ನು ಆರಿಸಿ. ನೀವು ಆಯ್ಕೆ ಮಾಡುವ ಸಾಕ್ಸ್ ಪ್ರಕಾರವು ನಿಮ್ಮ ಪಾದಗಳ ಸ್ಥಿತಿಯನ್ನು ಗಮನಾರ್ಹವಾಗಿ ಪರಿಣಾಮ ಬೀರುತ್ತದೆ. ನಿಮ್ಮ ಪಾದಗಳನ್ನು ಒಣಗಿಸಲು ಹತ್ತಿ ಅಥವಾ ತೇವಾಂಶ ಹೀರುವ ಬಟ್ಟೆಗಳಂತಹ ಗಾಳಿಯಾಡುವ ವಸ್ತುಗಳಿಂದ ಮಾಡಿದ ಸಾಕ್ಸ್ಗಳನ್ನು ಆರಿಸಿಕೊಳ್ಳಿ. ಬಿಗಿಯಾಗಿರುವ ಸಾಕ್ಸ್ಗಳನ್ನು ತಪ್ಪಿಸಿ. ಆರಾಮದಾಯಕ ಪಾದರಕ್ಷೆಗಳನ್ನು ಧರಿಸಿ. ಉತ್ತಮ ಬೆಂಬಲವನ್ನು ನೀಡುವ ಮತ್ತು ನಿಮ್ಮ ಪಾದಗಳಿಗೆ ಗಾಳಿಯಾಡಲು ಅನುವು ಮಾಡಿಕೊಡುವ ತೆರೆದ ಬೂಟ್ಗಳು ಅಥವಾ ಸ್ಯಾಂಡಲ್ಗಳನ್ನು ಆರಿಸಿಕೊಳ್ಳಿ. ಸರಿಯಾಗಿ ಹೊಂದಿಕೊಳ್ಳದ ಬೂಟ್ಗಳನ್ನು ಧರಿಸುವುದನ್ನು ತಪ್ಪಿಸಿ. ದೀರ್ಘಕಾಲದವರೆಗೆ ನೀರಿಗೆ ಒಡ್ಡಿಕೊಳ್ಳಬೇಡಿ. ನೀರಿಗೆ, ವಿಶೇಷವಾಗಿ ಬಿಸಿನೀರಿಗೆ ಅತಿಯಾಗಿ ಒಡ್ಡಿಕೊಳ್ಳುವುದರಿಂದ ಚರ್ಮ ಒಣಗಬಹುದು ಮತ್ತು ಬಿರುಕು ಬಿಟ್ಟ ಹಿಮ್ಮಡಿಗಳು ಇನ್ನಷ್ಟು ಹದಗೆಡಬಹುದು. ಸಾಧ್ಯವಾದರೆ ದೀರ್ಘ ಸ್ನಾನ, ಬಿಸಿನೀರಿನ ಸ್ನಾನ ಅಥವಾ ದೀರ್ಘಕಾಲ ಈಜುವಂತಹ ಚಟುವಟಿಕೆಗಳನ್ನು ಕಡಿಮೆ ಮಾಡಿ.